ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ದ್ರುಪದನ ಯಜ್ಞಕುಂಡದಿಂದ ಧೃಷ್ಟದ್ಯುಮ್ನನು, ಯಜ್ಞ ವೇದಿಕೆಯಿಂದ ದ್ರೌಪದಿಯು ಹುಟ್ಟಿದ ವೃತ್ತಾಂತವನ್ನು ಆ ಆಗಂತುಕ ಬ್ರಾಹ್ಮಣನು ಪಾಂಡವರಿಗೆ ತಿಳಿಸಿದುದು. ದ್ರುಪದನು ತನಗಾದ ಅವಮಾನವನ್ನು ಸಹಿಸಲಾರದೆ ಪುತ್ರನ್ ಪುತ್ರನನ್ನು ಪಡೆಯುವುದಕ್ಕಾಗಿ ಕ್ರಿಯಾಸಿದ್ಧರಾದ ಬ್ರಾಹ್ಮಣವರಿಯರನ್ನು ಹುಡುಕುತ್ತಾ ಹಲವು ಬ್ರಾಹ್ಮಣರ ಅಗ್ರಹಾರಗಳಲ್ಲಿ ಸುತ್ತಾಡಿದನು. ದ್ರುಪದನು ದ್ರೋಣನ ಮೇಲೆ ಹಗೆ ತೀರಿಸುವ ಚಿಂತೆಯಲ್ಲಿ ನಿದ್ರಾಹಾರಗಳಿಲ್ಲದೆ ದುಃಖದಿಂದ ಕೊರಗುತ್ತಾ ತನ್ನ ಕಾರ್ಯಕ್ಕೆ ತಕ್ಕ ವೀರನಾದ ಪುತ್ರನಿಲ್ಲನೆಂಬ ಜಿಹಾಸೆಯಿಂದ ತನ್ನ ಮಕ್ಕಳನ್ನು ಬಂಧುಗಳನ್ನು ಛೀ ಎಂದು ನಿರಾಕರಿಸುತ್ತಿದ್ದನು. ಆತನು ದ್ರೋಣನಿಗೆ ಪ್ರತಿ ಪ್ರತಿ ಮಾಡಬೇಕೆಂಬ ಚಿಂತೆಯಿಂದ ಯಾವಾಗಲೂ ನಿಟ್ಟುಸಿರು ಬಿಡುತ್ತಿರುವನು. ದ್ರೋಣನ ಮಹಿಮೆಯನ್ನು, ವಿದ್ಯೆಯನ್ನು, ಶಸ್ತ್ರಾಸ್ತ್ರ ಪರಿಶ್ರಮವನ್ನು, ಆತನ ಅಮಾನುಷ ಕಾರ್ಯ ಚಮತ್ಕಾರವನ್ನು ನೆನೆಸಿಕೊಂಡು ತಾನು ಎಷ್ಟು ಪ್ರಯಾಸಪಟ್ಟರೂ ಅವನಿಗೆ ಸಮಾನವಾದ ಕ್ಷತ್ರಿಯ ಬಲದಿಂದ ಆತನೊಡನೆ ಪ್ರತಿಭಟಿಸಲು ದಾರಿಯಿಲ್ಲವೆಂದು ಕೊರಗುವನು. ಹೀಗೆ ಆ ರಾಜನು ಯಮುನಾ ನದಿಗೆ ಸಮೀಪದಲ್ಲಿರುವ ಗಂಗಾ ತೀರದಲ್ಲಿ ಸಂಚರಿಸುತ್ತಾ ಅಲ್ಲಿ ಪುಣ್ಯಕರವಾದ ಒಂದು ಬ್ರಾಹ್ಮಣರ ಅಗ್ರಹಾರವನ್ನು ಕಂಡನು. ಅದರಲ್ಲಿ ಸ್ನಾತಕನು ವ್ರತ ನಿಯಮವುಳ್ಳವನು ಅಲ್ಲದ ಬ್ರಾಹ್ಮಣನು ಒಬ್ಬನಾದರೂ ಇರಲಿಲ್ಲ. ಆತನು ಅಲ್ಲಿ ವೇದಾಧ್ಯಯನ ಮಾಡುತ್ತಿರುವ ಮಹಾತ್ಮರಾದ ಯಾಜೋಪಯಾಜ ಅಂದರೆ ಯಾಜ ಉಪಯಾಜರೆಂಬ ಬ್ರಹ್ಮರ್ಷಿಗಳಿಬ್ಬರನ್ನು ಕಂಡನು. ಅವರು ದೃಢವ್ರತರು, ಶಾಂತಿ ಸಂಪನ್ನರು, ಸದಾ ವೇದಾಧ್ಯಯನ ನಿರತರು. ಕಾಶ್ಯಪ ಗೋತ್ರದ ಆ ಋಷಿಶ್ರೇಷ್ಠರಿಬ್ಬರು ಎಂತಹ ಕಷ್ಟವನ್ನಾದರೂ ದಾಟಿಸಲು ಸಮರ್ಥರು. ದ್ರುಪದನು ಅವರು ಕೋರಿದವುಗಳನ್ನು ಒದಗಿಸಲು ಹಿಂತೆಗೆಯುವವನಲ್ಲ. ಆದುದರಿಂದ ಅವರಿಬ್ಬರ ತಪೋಬಲವನ್ನು ತಿಳಿದುಕೊಂಡು ದ್ರುಪದನು ಅವರನ್ನು ಕರೆಯಿಸಿ ಅವರಲ್ಲಿ ಕನಿಷ್ಠನಾದ ಉಪಯಾಜನೆಂಬುವನಿಗೆ ಮೊದಲು ತನ್ನ ಉದ್ದೇಶವನ್ನು ತಿಳಿಸಿ ಅವನಿಗೆ ಬೇಕಾದುದನ್ನೆಲ್ಲ ಕೊಡುವಂತೆ ಆಶೆ ತೋರಿಸಿದನು. ಆತನಲ್ಲಿ ಮೊರೆಹೊಕ್ಕು ಪಾದ ಶುಶ್ರೂಷೆ ಮಾಡಿ ವಿದ್ಯುಕ್ತವಾಗಿ ಪೂಜಿಸಿ, ಬ್ರಾಹ್ಮಣೋತ್ತಮ, ದ್ರೋಣನಿಗೆ ಮರಣವನ್ನು ತರತಕ್ಕ ಒಬ್ಬ ಪುತ್ರನು, ಅರ್ಜುನನಿಗೆ ಭಾರ್ಯೆಯಾಗತಕ್ಕ ಒಬ್ಬ ಉತ್ತಮ ಪುತ್ರಿಯು ನನಗೆ ಲಭಿಸುವಂತೆ ಕ್ರಿಯೆಯೊಂದನ್ನು ನನಗೆ ತಿಳಿಸಿದರೆ ನಾನು ನಿನಗೆ ಹತ್ತು ಕೋಟಿ ಗೋವುಗಳನ್ನು ಕೊಡುವೆನು. ಅಥವಾ ನಿನ್ನ ಮನಸ್ಸಿಗೆ ವಿಶೇಷ ಪ್ರೀತಿಯಾದ ಯಾವುದಿದ್ದರೂ ಅದನ್ನೆಲ್ಲ ನಾನು ತಪ್ಪದೇ ಕೊಡುವೆನು ಎಂದನು.
ಅದಕ್ಕೆ ಆ ಋಷಿಯು, ನಾನು ಅದನ್ನು ಮಾಡಲಾರೆನು ಎಂದೇ ಖಂಡಿತವಾಗಿ ಪ್ರತ್ಯುತ್ತರವನ್ನು ಕೊಟ್ಟನು. ಆಗಲೂ ಬಿಡದೆ ದ್ರುಪದನು ಆತನ ಮನಸ್ಸಂತೋಷವಾಗುವಂತೆ ಪರಿಚರ್ಯಗಳನ್ನು ಮಾಡುತ್ತಾ ಒಂದು ಸಂವತ್ಸರದವರೆಗೆ ಕಾದಿದ್ದನು. ಆಮೇಲೆ ಒಂದಾನೊಂದು ಸಮಯದಲ್ಲಿ ಉಪಯಾಜನು ದ್ರುಪದನನ್ನು ನೋಡಿ ಮಧುರ ವಾಕ್ಯಗಳಿಂದ, ರಾಜ, ನನ್ನ ಉದ್ದೇಶವು ನೆರವೇರಬೇಕಾದರೆ ನನ್ನ ಅಣ್ಣನ ಬಳಿಗೆ ಹೋಗಿ ಕೇಳು. ಏಕೆಂದರೆ ನಿರ್ಜನ ಪ್ರದೇಶವಾದ ಒಂದು ಅರಣ್ಯದಲ್ಲಿ ನಾವು ಸಂಚರಿಸುತ್ತಿದ್ದಾಗ ನನ್ನ ಅಣ್ಣನು ಅಶುಚಿ ಎಂದು ತಿಳಿಯದೆ ನೆಲದ ಮೇಲೆ ಬಿದ್ದಿರುವ ಹಣ್ಣೊಂದನ್ನು ಕೈಗೆ ಎತ್ತಿಕೊಂಡನು. ನಾನು ಅವನ ಹಿಂದೆ ಹೋಗುತ್ತಿದ್ದುದರಿಂದ ಅವನು ಮಾಡಿದ ದುಷ್ಟ ಕಾರ್ಯವನ್ನು ನೋಡಿದೆನು. ಆತನು ಯೋಗ್ಯ ಯೋಗ್ಯತೆಗಳನ್ನು ಅಂದರೆ ಯೋಗ್ಯ ಅಯೋಗ್ಯತೆಗಳನ್ನು ಯಾವಾಗಲೂ ಪರಿಶೀಲಿಸುವುದಿಲ್ಲ. ಆ ಹಣ್ಣನ್ನು ನೋಡಿದ ಮೇಲೆ ಅದರಲ್ಲಿ ಗುಣದೋಷಗಳನ್ನೇ ಪರಿಶೀಲಿಸಿ ನೋಡಲಿಲ್ಲ. ಒಂದು ವಸ್ತುವಿನ ಶುದ್ಧ ಅಶುದ್ಧತೆಯನ್ನು ವಿಚಾರ ಮಾಡಿ ನೋಡದ ನೋಡದವನು ಇತರ ವಸ್ತುಗಳ ವಿಷಯದಲ್ಲಿ ಮಾತ್ರ ಹೇಗೆ ಅದಕ್ಕೆ ವ್ಯತಿರಿಕ್ತವಾಗಿ ನಡೆದುಕೊಳ್ಳುವನು? ನನ್ನ ಸಹೋದರನು ವೇದಾಧ್ಯಯನ ಮಾಡುತ್ತಾ ಗುರುಕುಲದಲ್ಲಿದ್ದಾಗಲೂ ಆಗಾಗ ಇತರರು ಬಿಸಾಡಿದ ಭಿಕ್ಷೆಯನ್ನು ಭುಜಿಸುತ್ತಿದ್ದನು. ಆದರೂ ಲಜ್ಜೆಯಿಲ್ಲದೆ ಆ ಅನ್ನವು ಉತ್ತಮವಾದುದೆಂದು ಅಡಿಗಡಿಗೆ ಪ್ರಶಂಸಿಸುತ್ತಿದ್ದವನು. ಆದುದರಿಂದ ಆತನು ಪ್ರತಿಫಲವೊಂದನ್ನೇ ಅಪೇಕ್ಷಿಸತಕ್ಕವನೆಂದು ನನಗೆ ತೋರುವುದು. ರಾಜ, ನೀನು ಆತನ ಬಳಿಗೆ ಹೋಗು, ಆತನು ನಿನ್ನಿಂದ ಯಾಗವನ್ನು ಮಾಡಿಸುವನು ಎಂದನು. ರಾಜನು ಉಪಯಾಜನ ಮಾತುಗಳನ್ನು ಕೇಳಿ ಮನಸ್ಸಿನಲ್ಲಿ ಯಾಜನ ಅಲ್ಪತನಕ್ಕಾಗಿ ಜಿಹಾಸೆಗೊಂಡಿದ್ದರು ಹಠ ಸಾಧನೆಗಾಗಿ ಆ ಆಶ್ರಮಕ್ಕೆ ಹೋದನು. ಆಮೇಲೆ ಆತನು ಪೂಜ್ಯನಾದ ಯಾಜನನ್ನು ಸತ್ಕರಿಸಿ, ಪೂಜ್ಯ, ನಾನು ನಿನಗೆ ಹತ್ತು ಸಾವಿರ ಗೋವುಗಳನ್ನು ಕೊಡುವೆನು, ನನ್ನಿಂದ ಯಜ್ಞವನ್ನು ಮಾಡಿಸು. ನನಗೆ ದ್ರೋಣನಲ್ಲಿ ಹುಟ್ಟಿದ ವೈರವು ನನ್ನ ಮನಸ್ಸನ್ನು ದಹಿಸುತ್ತಿದೆ, ಅದನ್ನು ಆರಿಸಲು ನೀನೇ ಯೋಗ್ಯನು. ಆ ದ್ರೋಣನು ಬ್ರಹ್ಮವಿದರಲ್ಲಿ ಅಗ್ರಗಣ್ಯನು, ಬ್ರಹ್ಮಾಸ್ತ್ರ ಪ್ರಯೋಗದಲ್ಲಿ ಆತನನ್ನು ಮೀರಿಸಿದವರಾರೂ ಇಲ್ಲ. ನನ್ನೊಡನೆ ವಿನೋದ ಕಲಹವನ್ನು ತೆಗೆದು ನನ್ನನ್ನು ಯುದ್ಧದಲ್ಲಿ ಸೋಲಿಸಿಬಿಟ್ಟನು. ಆ ದ್ರೋಣನು ಕೌರವರಿಗೆ ಮುಖ್ಯ ಆಚಾರ್ಯನು, ಮಹಾಬುದ್ಧಿಶಾಲಿ. ಆದುದರಿಂದ ಆತನನ್ನು ಪ್ರತಿಭಟಿಸಿ ನಿಲ್ಲುವ ಕ್ಷತ್ರಿಯನೊಬ್ಬನು ಈ ಜಗತ್ತಿನಲ್ಲಿಲ್ಲ. ದ್ರೋಣನ ಬಾಣ ಸಮೂಹವು ಅದಕ್ಕೆ ಪ್ರತಿಭಟಿಸಿದ ಪ್ರಾಣಿಗಳನ್ನೆಲ್ಲ ವಿರೂಪ ಮಾಡುವವು. ಆರು ಮೊಳಗಳ ಉದ್ದವುಳ್ಳ ಆತನ ಬಿಲ್ಲುಗಳೇ ಎಷ್ಟೋ ಮಹತ್ವವಾಗಿ ಮಹತ್ವದ್ದಾಗಿದೆ. ಅಸ್ತ್ರವಿದ್ಯಾ ನಿಪುಣನು ಮಹಾವೀರನು ಆದ ಆ ದ್ರೋಣನು ಬ್ರಾಹ್ಮಣರ ವೇಷದಿಂದ ಕ್ಷತ್ರಿಯ ಬಲವನ್ನೆಲ್ಲ ಅಡಗಿಸುತ್ತಿರುವನು. ಬ್ರಾಹ್ಮಣ ವೇಷದಿಂದಿರುವ ಕ್ಷತ್ರ ಬಲವೇ ಆತನೆನ್ನಬಹುದು. ಕ್ಷತ್ರಿಯರ ನಾಶಕ್ಕಾಗಿ ಹುಟ್ಟಿದ ಪರಶುರಾಮನನ್ನು ಹೋಲುವ ಆತನ ಅಸ್ತ್ರ ಬಲವು ಅತಿ ಭಯಂಕರವಾದುದು.
ಮನುಷ್ಯರು ಯಾರಿಂದಲೂ ಎದುರಿಸಲು ಅಸ ಎದುರಿಸಲು ಸಾಧ್ಯ ಮನುಷ್ಯರು ಯಾರಿಂದಲೂ ಎದುರಿಸಲು ಸಾಧ್ಯವಾದುದು. ಆಜ್ಯಾಹುತವಾದ ಅಗ್ನಿಯಂತೆ ಬ್ರಹ್ಮ ತೇಜಸ್ಸುಳ್ಳ ಆತನು ಕ್ಷತ್ರ ಧರ್ಮವನ್ನು ಅವಲಂಬಿಸಿ ಯುದ್ಧಕ್ಕೆ ನಿಂತು ವೈರಿಗಳನ್ನು ದಹಿಸುತ್ತಿರುವನು. ಆತನಲ್ಲಿ ಬ್ರಹ್ಮ ಕ್ಷತ್ರಿಯ ತೇಜಸ್ಸುಗಳೆರಡೂ ಸೇರಿರುವವು. ಅವುಗಳಲ್ಲಿ ಬ್ರಹ್ಮತೇಜವೇ ಪ್ರಬಲವಾದುದರಿಂದ ನಾನು ಕೇವಲ ಕ್ಷತ್ರಿಯ ಬಲವನ್ನು ಪಡೆದವನಾದುದರಿಂದಲೂ ಅವನಿಂದ ಪರಾಜಿತನಾದ ನಾನು ನಿನ್ನಲ್ಲಿರುವ ಅದೇ ಬ್ರಹ್ಮ ತೇಜಸ್ಸನ್ನು ಶರಣು ಹೋಗುತ್ತಿರುವೆನು. ದ್ರೋಣನಿಗಿಂತಲೂ ಮೇಲಾದ ಬ್ರಹ್ಮ ತೇಜಸ್ಸುಳ್ಳ ನಿನ್ನ ಕೈ ಹಿಡಿದಿರುವೆನು. ನಿನ್ನ ಅನುಗ್ರಹ ಬಲದಿಂದ ದ್ರೋಣನನ್ನು ಕೊಲ್ಲುವವನು, ಯುದ್ಧದಲ್ಲಿ ಅದುರ್ಜಯನು ಆದ ಪುತ್ರನೊಬ್ಬನನ್ನು ಪಡೆಯಬೇಕೆಂದಿರುವೆನು. ನನಗಾಗಿ ಆ ಕ್ರಿಯೆಗಳನ್ನು ಮಾಡಿಸಿದರೆ ಹತ್ತು ಸಾವಿರ ಗೋವುಗಳನ್ನು ಕೊಡುವೆನು ಎಂದನು. ಆಗ ಯಾಜನು ಹಾಗೆಯೇ ಆಗಲೆಂದು ಹೇಳಿ ಆ ಯಾಗಕ್ಕೆ ಬೇಕಾದ ಸಕಲ ಕ್ರಿಯೆಗಳನ್ನು ನೆನಪಿಗೆ ತಂದುಕೊಂಡನು. ಆ ಕಾರ್ಯವು ಬಹಳ ಕಷ್ಟಸಾಧ್ಯವಾದುದರಿಂದ ನಿಷ್ಕಾಮನಾದ ಉಪಯಾಜನನ್ನು ತನ್ನ ಸಹಾಯಕ್ಕೆ ಪ್ರಾರ್ಥಿಸಿ ದ್ರೋಣ ವಿನಾಶಕ್ಕಾಗಿ ಸಂಕಲ್ಪ ಮಾಡಿದನು. ಆಮೇಲೆ ಉಪಯಾಜನು ರಾಜನಿಗೆ ಪುತ್ರಪ್ರಾಪ್ತಿಕರವಾದ ಯಾಗವನ್ನು ಮಾಡಿಸುವುದಾಗಿ ಹೇಳಿ, ರಾಜ, ಚಿಂತಿಸಬೇಡ, ನೀನು ಕೋರಿದಂತೆಯೇ ನಿನಗೆ ಮಹಾವೀರ್ಯನು, ಮಹಾ ತೇಜಸ್ವಿಯು, ಮಹಾಬಲನು ಆದ ಪುತ್ರನು ಹುಟ್ಟುವನು ಎಂದನು. ದ್ರುಪದನು ಸಕಲ ಯಾಗ ಸಾಮಗ್ರಿಗಳೆಲ್ಲವನ್ನೂ ಆತನು ಹೇಳಿದಂತೆ ಸಿದ್ಧಪಡಿಸಿದನು. ಯಾಜನು ಹೋಮ ಸ್ಥಳದಲ್ಲಿ ರಾಣಿಯನ್ನು ಕುರಿತು, ಪೃಷತಿ ಅಂದರೆ ಪೃಷತನ ಸೊಸೆಯಾಗಿರುವವಳು, ಇಲ್ಲಿ ಬಾ, ನಿನಗೆ ಇಬ್ಬರು ಪುತ್ರರು ಹುಟ್ಟುವರು ಎಂದು ಕರೆದನು. ಅದಕ್ಕೆ ರಾಣಿಯು, ಬ್ರಾಹ್ಮಣೋತ್ತಮ, ನಾನು ಇನ್ನೂ ಮುಖವನ್ನು ತೊಳೆದಿಲ್ಲ. ಪುತ್ರೋತ್ಪತ್ತಿಗಾಗಿ ನಾನು ಯಾವುದನ್ನು ಸ್ವೀಕರಿಸಲು ಯೋಗ್ಯಳಾಗಿಲ್ಲ. ಯಾಜ, ನನಗೆ ಪ್ರಿಯವಾದ ಆ ಪುತ್ರೋತ್ಪತ್ತಿಗಾಗಿ ಸ್ವಲ್ಪ ಹೊತ್ತು ತಾಳಿರು, ಅಂದರೆ ಋತುಸ್ನಾನವಾಗುವವರೆಗೂ ಕಾದಿರು ಎನ್ನುವಂತೆ ಹೇಳಿದಳು. ಅದಕ್ಕೆ ಯಾಜನು, ಪೃಷತಿ, ಬರುವುದಾದರೆ ಬಾ, ನಿಲ್ಲುವುದಾದರೆ ನಿಲ್ಲು. ಯಾಜನು ಯಾಜಿಸಿ ಉಪಯಾಜನು ಅಭಿಮಂತ್ರಿಸಿದ ಹವಿಸ್ಸು ಎಂದ್ ಎಂದಾದರೂ ವಿಫಲವಾಗುವುದೇ ಎಂದನು. ಒಡನೆಯೇ ಯಾಜನು ಮಂತ್ರಿತವಾದ ಆ ಹವಿಸ್ಸನ್ನು ಅಗ್ನಿಯಲ್ಲಿ ಬಿಡಲು ಆ ಅಗ್ನಿಯಿಂದ ಜ್ವಾಲೆಯಂತೆ ದೇಹಕಾಂತಿಯುಳ್ಳವನು ಭಯಂಕರನೂ ಆದ ಕುಮಾರನು ಮೇಲೆದ್ದನು. ಹುಟ್ಟುವಾಗಲೇ ಆತನು ಉತ್ತಮವಾದ ಕಿರೀಟವನ್ನು ಕವಚವನ್ನು ಧರಿಸಿ ಖಡ್ಗವನ್ನು ಅಂಬನ್ನು ಕೈಯಲ್ಲಿ ಹಿಡಿದು ಗಟ್ಟಿಯಾಗಿ ಸಿಂಹನಾದ ಮಾಡುತ್ತಾ ಅಗ್ನಿ ಜ್ವಾಲೆಯಿಂದ ಮೇಲೆ ಕಾಣಿಸಿಕೊಂಡನು. ಅವನು ಒಡನೆಯೇ ಉತ್ತಮ ರಥವೊಂದನ್ನೇರಿ ಹೊರಟನು. ಆಗ ಪಾಂಚಾಲರೆಲ್ಲರೂ ಅಧಿಕ ಸಂತುಷ್ಟರಾಗಿ ಫಲ ಫಲ ಎಂದು ಕೂಗಿದರು. ಆಗ ಅತಿ ಸಂತೋಷದಿಂದುಬ್ಬಿದ ಅವರನ್ನು ಈ ಭೂಮಿಯೇ ಭರಿಸಲಾರದೆ ಹೋದಳು. ಆಗ ಆಕಾಶದಲ್ಲಿ ಕಣ್ಣಿಗೆ ಕಾಣಿಸದಿದ್ದ ದೊಡ್ಡ ಭೂತವೊಂದು ಪಾಂಚಾಲರಿಗೆ ಭಯವನ್ನು ನೀಗಿಸತಕ್ಕವನು, ಕೀರ್ತಿಯನ್ನು ಉಂಟು ಮಾಡತಕ್ಕವನು, ದ್ರುಪದನ ಶೋಕವನ್ನು ಹೋಗಲಾಡಿಸತಕ್ಕವನು ಆದ ಈ ರಾಜಪುತ್ರನು ದ್ರೋಣ ವಧೆಗಾಗಿಯೇ ಹುಟ್ಟಿರುವನು ಎಂದಿತು. ಇಷ್ಟರಲ್ಲಿಯೇ ಯಾಗ ವೇದಿಕೆಯ ಮಧ್ಯದಿಂದ ದಿವ್ಯ ಕನ್ಯೆಯೊಬ್ಬಳು ಮನುಷ್ಯಾಕಾರವನ್ನು ಧರಿಸಿ ಬಂದಂತೆ ಕಾಣಿಸಿತು. ಆ ಸ್ತ್ರೀಯು ಸರ್ವಾಂಗ ಸುಂದರಿಯಾಗಿ ಸರ್ವಲಕ್ಷಣ ಸಂಪನ್ನೆಯಾಗಿದ್ದಳು. ಆಕೆಯ ಕಣ್ಣುಗಳು ಕಪ್ಪಾಗಿ ತಾವರೆ ಎಲೆಗಳು ವಿಶಾಲವಾಗಿ ತಾವರೆ ಎಲೆಗಳಂತೆ ವಿಶಾಲವಾಗಿದ್ದವು. ಆಕೆಯ ದೇಹವು ಶ್ಯಾಮಲ ವರ್ಣವಾಗಿ, ಕೇಶವು ಕಪ್ಪಾಗಿ ಸುರುಳಿಗಟ್ಟಿದುದಾಗಿಯೂ ಪ್ರಕಾಶಿಸುತ್ತಿತ್ತು. ಆಕೆಯ ಉಗುರುಗಳು ತಾಮ್ರದಂತೆ ಕೆಂಪು ಬಣ್ಣವುಳ್ಳದ್ದಾಗಿ ಚೆನ್ನಾಗಿ ಉಬ್ಬಿಕೊಂಡಿದ್ದವು. ಹುಬ್ಬುಗಳು ಲಕ್ಷಣವಾಗಿ ಬಾಗಿದ್ದವು. ಆಕೆಯ ಕುಚಗಳು ಬಟುವಾಗಿಯೂ ಉಬ್ಬಿಯೂ ಇದ್ದವು. ಆಕೆಯ ಶರೀರವು ಎರಡು ಮೈಲುಗಳ ದೂರಕ್ಕೆ ಗಂಧವನ್ನು ಹರಡುತ್ತಿರುವ ಕನ್ನೈದಿಲೆಯ ಹೂವಿನ ಪರಿಮಳದಿಂದ ಕೂಡಿದ್ದಿತು. ಅಮಾನುಷ ಸೌಂದರ್ಯದಿಂದ ದೇವಕನ್ಯೆಗೆ ಸಾಟಿಯಾದ ಅವಳ ರೂಪವು ದೇವ ದಾನವ ಯಕ್ಷಾದಿಗಳೆಲ್ಲರೂ ಆಸೆ ಪಡುವಂತಿದ್ದಿತು. ಅಂತಹ ಕುಮಾರಿಯನ್ನು ಕಂಡು ಜನರು ಮನಸ್ಸಿನಲ್ಲಿ ಸಂತುಷ್ಟರಾಗಿ ಅರ್ಜುನನಿಗೆ ಈಕೆಯು ತಕ್ಕವಳೆ ಎಂದು ಹೇಳುತ್ತಿದ್ದರು. ಆಕೆಯು ಹುಟ್ಟಿದೊಡನೆಯೇ ಆಕಾಶದಿಂದ ಅಶರೀರವಾಣಿಯೊಂದು, ನಾರೀ ರತ್ನವೆನಿಸಿದ ಈ ಕೃಷ್ಣೆಯು ಕ್ಷತ್ರಿಯರ ನಾಶಕ್ಕಾಗಿ ಹುಟ್ಟಿದವಳು. ಈಕೆಯು ಯುಕ್ತ ಕಾಲದಲ್ಲಿ ದೇವತೆಗಳ ಕಾರ್ಯವನ್ನು ನೆರವೇರಿಸುವಳು. ಇವಳಿಂದ ಕೌರವರಿಗೆ ಮಹಾಭಯವು ತಲೆದೋರುವುದು ಎಂದಿತು. ಅದನ್ನು ಕೇಳಿ ಪಾಂಚಾಲರೆಲ್ಲರೂ ಸಿಂಹನಾದದಿಂದ ಗರ್ಜಿಸಿದರು. ದ್ರುಪದನು ಆಕೆಯನ್ನು ನೋಡಿ ಆನಂದ ಬಾಷ್ಪವನ್ನು ಸುರಿಸಿ ಆಕೆಯನ್ನು ಕೈ ಹಿಡಿದಪ್ಪಿಕೊಂಡು ಪಾಂಡುಸ್ನುಷೆ ಎಂದು ಕರೆದು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಸಂತೋಷದಲ್ಲಿ ಮೈಮರೆತಿದ್ದನು. ದ್ರುಪದನ ಪತ್ನಿಯು ಆ ಇಬ್ಬರು ಮಕ್ಕಳನ್ನು ನೋಡಿ, ಇವರಿಬ್ಬರು ನನ್ನನ್ನು ಹೊರತು ಬೇರೊಬ್ಬಳನ್ನು ತಾಯಿ ಎಂದು ತಿಳಿಯದಿರಲಿ ಎಂದು ಆ ಯಾಜನಲ್ಲಿ ಮೊರೆಹೊಕ್ಕು ಬೇಡಿದಳು. ಆಗ ಯಾಜನು ರಾಜನ ಇಷ್ಟವನ್ನನುಸರಿಸಿ ಹಾಗೆಯೇ ಆಗಲಿ ಎಂದನು. ಆ ಯಾಗಕ್ಕಾಗಿ ಬಂದು ತೃಪ್ತರಾದ ಬ್ರಾಹ್ಮಣರೆಲ್ಲರೂ ಆ ಕುಮಾರನನ್ನು ನೋಡಿ, ಅವನು ದಿಟ್ಟತನದಿಂದ ಕೂಡಿದವನಾದುದರಿಂದ ಇವನು ದೃಷ್ಟನು, ಕವಚ ಕಿರೀಟ ಕುಂಡಲಾದಿ ದ್ರವ್ಯ ಅಂದರೆ ದ್ಯುಮ್ನ ಸಹಿತವಾಗಿ ಹುಟ್ಟಿದುದರಿಂದ ದ್ಯುಮ್ನನು, ಅದ ಇದರಿಂದ ಆ ದ್ರುಪದ ಕುಮಾರನಿಗೆ ದೃಷ್ಟದ್ಯುಮ್ನನೆಂದು ಹೆಸರಾಗಲಿ ಎಂದು ನಾಮಕರಣ ಮಾಡಿದರು. ಆ ಕುಮಾರಿಗೆ ಮೈಬಣ್ಣವು ಕಪ್ಪಾಗಿದ್ದುದರಿಂದ ಆಕೆಗೆ ಕೃಷ್ಣ ಎಂದು ಹೆಸರಿಟ್ಟರು. ಹೀಗೆ ಆ ಹೆಣ್ಣು ಗಂಡು ಮಕ್ಕಳಿಬ್ಬರು ದ್ರುಪದನ ಮಹಾಯಜ್ಞದಲ್ಲಿ ಹುಟ್ಟಿದರು. ದೃಷ್ಟದ್ಯುಮ್ನನು ವೇದಾಧ್ಯಯನದಲ್ಲಿ ಪಾರಂಗತನಾದನು. ದ್ರೋಣನು ದ್ರುಪದ ಕುಮಾರನಾದ ದೃಷ್ಟದ್ಯುಮ್ನನನ್ನು ತನ್ನ ಮನೆಗೆ ಕರೆಯಿಸಿ ಅಸ್ತ್ರವಿದ್ಯೆಯನ್ನು ಕಲಿಸುವುದಕ್ಕಾಗಿ ವಿದ್ಯಾರಂಭ ಮಾಡಿಸಿದನು.
ದ್ರೋಣನಿಗೆ ಅವನ ನಿಜಾಂಶವು ತಿಳಿದಿದ್ದರೂ ವಿಧಿಯು ದುರ್ವಿಲಂಘ್ಯವೆಂದು ತಿಳಿದು ತನ್ನ ಕೀರ್ತಿಯ ರಕ್ಷಣೆಗಾಗಿ ದ್ರುಪದನ ಇಷ್ಟದಂತೆಯೇ ನಡೆಸಿದನು. ಇದು ನೂರ ಎಂಬತ್ತನೆಯ ಎಂಬತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.